ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ತರಣಿ ಕಿರಣದ ನಂಟು, ಗಗನ ಸಲಿಲದ ನಂಟು, ಧರಣಿ ಚಲನೆಯ ನಂಟು, ಮರುತನೊಳ್ನಂಟು, ಪರಿಪರಿಯ ನಂಟುಗಳಿನೊಂದು ಗಂಟೆ ವಿಶ್ವ, ಕಿರಿದು ಪಿರಿದೊಂದಂಟು ಮಂಕುತಿಮ್ಮ. ತರಣಿ ಕಿರಣದ ನಂಟು, ಗಗನ ಸಲಿಲದ ನಂಟು, ಧರಣಿ ಚಲನೆಯ ನಂಟು, ಮರುತನೊಳ್ನಂಟು. ಈ ಸಂಬಂಧಗಳು ಹೇಗೇಗೋ ನಮ್ಮನ್ನು ಸೇರಿಸಿವೆ. ಸೂರ್ಯನಿಗೂ ಕಿರಣಕ್ಕೂ ಸಂಬಂಧ ಇದೆ. ತರಣಿ ಕಿರಣದ ನಂಟು, ಗಗನ ಸಲಿಲದ ನಂಟು, ಆಕಾಶಕ್ಕೂ ನೀರಿಗೂ ಸಂಬಂಧ ಇದೆ. ಆಕಾಶ ಇಲ್ದಿದ್ರೆ ಮೋಡಗಳೆಲ್ಲಿರಬೇಕು, ಮೋಡಗಳಿಲ್ದಿದ್ರೆ ಮಳೆ ಹೇಗೆ ಬರಬೇಕು? ಆದ್ದರಿಂದ ಗಗನ ಸಲಿಲದ ನಂಟು, ಧರಣಿ ಚಲನೆಯ ನಂಟು. ಈ ಭೂಮಿ ತಿರುಗ್ತಾ ಇರುತ್ತೆ, ಹಗಲು ರಾತ್ರಿಗಳಾಗ್ತವೆ, ವರ್ಷಗಳಾಗ್ತವೆ, ಋತುಚಕ್ರ ತಿರುಗ್ತಾ ಇರುತ್ತೆ. ಅದು ತಿರುಗುವುದರಿಂದಲೇ ಆ ತಿರುಗುವಿಕೆಗೂ ಅದಕ್ಕೂ ಸಂಬಂಧ ಇದೆ. ಧರಣಿ ಚಲನೆ ನಂಟು, ಮರುತನೊಳ್ ನಂಟು. ಹೀಗೆ ಗಾಳಿ ಒಳಗಡೆ ಇದೆ, ಅದರ ಸಂಬಂಧ ಇದೆ. ಈ ಪೃಥಿವಿಗೂ ನಮಗೂ ಜೀವಕ್ಕೂ ಎಲ್ಲರಿಗೂ ಗಾಳಿ ಸಂಬಂಧ ಇದೆ. ಪರಿಪರಿಯ ನಂಟುಗಳಿನೊಂದು ಗಂಟಿ ವಿಶ್ವ. ಹಾಗೆ ನೋಡ್ಲಿಕ್ಕೆ ಹೋದರೆ ಈ ವಿಶ್ವ ಅನೇಕ ಸಂಬಂಧಗಳ ಒಂದು ದೊಡ್ಡ ಗಂಟು. ಒಂದು ಸಣ್ಣದಿರ್ಬೋದು, ಮತ್ತೊಂದು ದೊಡ್ಡದಿರ್ಬೋದು. ಪಿರಿದೊಂದು ಅಂಟು, ಕಿರಿದೊಂದಂಟು. ಆದ್ದರಿಂದ ಸಂಬಂಧ ಇಲ್ಲ ಅಂತ ನಾವು ಯಾವುದನ್ನೂ ತಳ್ಳಿ ಹಾಕುವಾಗಿಲ್ಲ. ಎಲ್ಲದಕ್ಕೂ ನಮಗೂ ಸಂಬಂಧ ಇದೆ. ಜೀವ ಜೀವಕ್ಕೂ ನಂಟಿದೆ, ಜಡ ಚೇತನಕ್ಕೂ ನಂಟಿದೆ. ಸಂಬಂಧ ಇಲ್ಲ ಅಂತ ಹೇಳುವ ಹಾಗಿಲ್ಲ. ನಾವು ಎಲ್ಲರೂ ಪರಸ್ಪರ ಸಂಬಂಧಿಕರೇ ಎಂಬುದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ DVG ಅವರು. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.